ನಾಲ್ಕನೇ ಪ್ರಶ್ನೆಯನ್ನ ಗಮನಿಸಿ. Sine theta is equal to five by thirteen ಆದರೆ ಕೋಸಿಕ್ಯಾಂಟ್ ಥೀಟಾದ ಬೆಲೆಯು. ಸೊ ಇಲ್ಲಿ ಎ ಬಿ ಸಿ ಲಂಬಕೋನ ತ್ರಿಭುಜ. ಸೊ ಇಲ್ಲಿ ಕೋನ ಸಿ ಇದನ್ನ ಥೀಟಾ, ಸೊ ಈ ಕೋನ ಥೀಟಾ ಆದರೆ ಸೊ ಈ ಥೀಟಾಕ್ಕೆ ಅಭಿಮುಖ ಬಾಹು ಎ ಬಿ ಆದರೆ ಪಾರ್ಶ್ವಬಾಹು ಬಿ ಸಿ, ಲಂಬಕೋನದ ಎದುರಿನ ಬಾಹು ವಿಕರ್ಣ ಆಗತ್ತೆ. ಸೊ ಇಲ್ಲಿ ಸೈನ್ ಥೀಟಾ, ಸೊ ಇಲ್ಲಿ sine theta is equal to ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ ಆಗತ್ತೆ. ಸೊ ಇಲ್ಲಿ ಸೈನ್ ಥೀಟಾವನ್ನ ಫೈವ್ ಬೈ ಥರ್ಟೀನ್ ಅಂತ ಕೊಟ್ಟಿದ್ದಾರೆ. ಸೊ ಇದೇನಾಗುತ್ತೆ, A B five, A C ಏನಿದೆ ಹೇಳಿ ಥರ್ಟೀನ್ ಇದೆ. ಸೊ ಇಲ್ಲಿ sine theta, so reciprocal of cosecant theta ಆಗತ್ತೆ ಮಕ್ಕಳು. ಓಕೆ, ಸೈನ್ ಥೀಟಾದ ವಿಲೋಮ, so one by cosecant theta ಆಗತ್ತೆ. ಸೊ ಇದನ್ನ ಒನ್ ಬೈ ಕೋಸಿಕ್ಯಾಂಟ್ ಥೀಟಾ ಅಂದ್ರೆ ಏನು, ಸೈನ್ ಥೀಟಾ ಆಗತ್ತೆ ಅಲ್ವಾ. So one by cosecant theta ಅಂದ್ರೆ ಸೈನ್ ಥೀಟಾ ಆಗತ್ತೆ. So one by sine theta ಏನಾಗತ್ತೆ ಹೇಳಿ, ಕೋಸಿಕ್ಯಾಂಟ್ ಥೀಟಾ ಆಗತ್ತೆ. So one by sine theta, so one by sine theta ಏನಿದೆ ಫೈವ್ ಬೈ ಥರ್ಟೀನ್ ಇದೆ. ಸೊ ಇದೇನಾಗತ್ತೆ ಥರ್ಟೀನ್ ಬೈ ಫೈವ್ ಆಗುತ್ತೆ. ಸೊ ಕೋಸಿಕ್ಯಾಂಟ್ ಥೀಟಾ ಏನಾಗತ್ತೆ ಹೇಳಿ, ಥರ್ಟೀನ್ ಬೈ ಫೈವ್ ಆಗತ್ತೆ ಮಕ್ಕಳೇ. So A is the A ಏನಾಗತ್ತೆ, ಸರಿಯಾದ ಉತ್ತರ ಆಗತ್ತೆ ಮಕ್ಕಳೇ.